ಪಾಟೀಲ್ರು ಕಾರ್ಯಕರ್ತರ ಪರವಾಗಿ ಅಭಿನಂದನೆ ಸಮಾರಂಭ ಇಟ್ಕೊಂಡಿದ್ರು. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಕಾಂಗ್ರೆಸ್ಸಿನ ನಿರೀಕ್ಷೆ ಸುಮಾರು ಇಪ್ಪತ್ತರವರೆಗೂ ಕೂಡ ಗೆಲ್ಬೋದಂತ ಅವ್ರ ನಿರೀಕ್ಷೆ ಇತ್ತು. ಆದರೆ ನಿರೀಕ್ಷೆ ತಕ್ಕಂತ ಜನ ಓಟ್ ಹಾಕ್ಲಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಮೊನ್ನೆ ಪೆಟ್ರೋಲು ಮತ್ತೆ ಡೀಸೆಲ್ನ ಪ್ರೈಸನ್ನು ಹೈಕ್ ಮಾಡುವ ಮುಖಾಂತರ ಮತದಾರರ ಮೇಲೆ ಅವ್ರ ಸೇಡನ್ನು ತೀರಿಸ್ಕೊಳ್ಳುವಂತ ಒಂದು ಪ್ರಯತ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಆ ನೂರು ರೂಪಾಯಿಗೆ ನೂರ ಮೂರು ರೂಪಾಯಿ ಖರ್ಚಿರೋದ್ರಿಂದ ಸರ್ಕಾರ ನಡ್ಸಕ್ ಆಗ್ತಿಲ್ಲ, ಇವ್ರ ಕೈಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಈಗೂ ಕೂಡ ಒತ್ತಾಯ ಮಾಡ್ತೀವಿ, ಈ ಬರಗಾಲದಲ್ಲಿ ರೈತರ ಕಣ್ಣೀರು ಒರೆಸುವಂತ ಕೆಲಸ ಮಾಡ್ಲೇಬೇಕು ನಾವು ಒತ್ತಾಯವನ್ನು ಮಾಡ್ತೀವಿ.
ಡಿ ಕೆ ಶಿವಕುಮಾರ್ ಅವರು ಇ ವಿ ಎಂ ಯಾಕೆ
ಹಾಗೆ ಇ ವಿ ಎಂ ಬಗ್ಗೆ ಚರ್ಚೆ ಮಾಡಿ ಮಾಡ್ಲಿಕ್ಕೆ ಕಾನೂನು ಪ್ರಕಾರ ಅವಕಾಶ ಮಾಡ್ಕೊಂಡ್ಲಿ. ನಾವು ಕೂಡ ಇ ವಿ ಎಂ ಈ ಡೆಮಾಕ್ರಸಿ ಅಂಬೇಡ್ಕರ್ ಅವ್ರು ಕೊಟ್ಟಂತ ವ್ಯವಸ್ಥೆನ ಸ್ವಾಗತ ಮಾಡಿದ್ವಿ. ಈಗ ಕೆಸರಲ್ಲಿ ಕಲ ಕಲ್ಲ ಕಲ್ಲನ್ನು ಹುಡುಕುವಂತ ಕೆಲಸ ಮಾಡಿ
ಸರ್, ತೈಲ ಬೆಲೆ ಇಳಿಕೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಗೃಹ ಸಚಿವರು ಹೇಳಿದ್ರು.
ಸರ್ ಬರೋದ್ರಲ್ಲಿ ಅನುಭವಿಸ್ತಾರೆ ಅಷ್ಟೇ.
ನೀವೆಲ್ಲ
ಚುನಾವಣೆ ಪೂರ್ವದಲ್ಲೇ ಅವ್ರ ಹೇಳಿಕೆಗಳೇ ಬೇರೆ, ಚುನಾವಣೆ ನಂತರ ರೈತ ವಿರೋಧಿ ಜನ ವಿರೋಧಿ ನಡವಳಿಕೆ ನಡೆದಿದೆ. ಜನ ಸಂದರ್ಭ ಬಂದಾಗ ಉತ್ತರ ಕೊಡ್ತಾರೆ.
ಸರ್ಕಾರ ಪತನ ಆಗ್ತದೆ ಅಂತ ಹೇಳ್ತಿದ್ದಾರೆ. ಮತ್ತೆ ವಿಧಾನಸಭೆ ಎಲೆಕ್ಷನ್
ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಇವತ್ತು ಬೇಸತ್ತು ಹೋಗಿದ್ದಾರೆ. ನಾನು ಆಗ್ಲೇ ಹೇಳಿದಾಗೆ ಇವತ್ತು ಸಂಪನ್ಮೂಲ ಕ್ರೋಢೀಕರಣದಲ್ಲಿ ಅವ್ರ ಕೈಲಿ ಆಗ್ತಾ ಇಲ್ಲ, ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ಯಾಕೋ ಏನೋ ಗೊತ್ತಿಲ್ಲ, ಮುಂಗಾರು ತುಂಬಾ ಹೀನಾಯ ಇದಕ್ಕೆ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ಸರ್ಕಾರದ ಅನೇಕ ವಿಚಾರಗಳನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಹಾಗಾಗಿ ಕಾಂಗ್ರೆಸ್ ಶಾಸಕರು ಈಗಾಗಲೇ ಬೇಸತ್ತು ಈ ಸರ್ಕಾರದಿಂದ ಏನೋ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದು ಇವತ್ತು ಆ ಬೇಸತ್ತಿಗೆ ಇವತ್ತು ಆ ಆ ಸಿಟ್ಟನ್ನು ಇವತ್ತು ಮತದಾರರ ಮೇಲೆ ಈ ಪೆಟ್ರೋಲ್ ಡೀಸೆಲ್ ಹೈಕ್ ಮಾಡುವ ಮುಖಾಂತರ ತೆರಿಗೆ ವಸೂಲಿ ಮಾಡಕ್ ಹೊರಟಿದ್ದಾರೆ. ಈಗ ಜನ ಬರುವಂತದ್ದಿದ್ರೆ ಉತ್ತರ ಕೊಡ್ತಾರೆ.
ಇಲ್ಲೇ ಇದ್ದು ಒಟ್ಟಿಗೆ ಹೋಗ್ಬಿಡು.